ಬಯಸಲು ಇನ್ನೇನು ಗೆಳೆಯ ಎಂದು ಹೀಗೆ ಪ್ರೀತಿಸು ನನ್ನನು.
ನಿನ್ನ ಸೇರಿ
ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು.
Hello, welcome back Aishu Madhu YouTube channel. So ನಾವು ಇವತ್ತು ಹೋಗ್ತಾ ಇರೋದು ಬೀಗ್ರೂಟಕ್ಕೆ. ನಿನ್ನೆ ಮದುವೆ ಆಯ್ತಲ್ಲ, ನಾಳೆ ಬೀಗ್ರೂಟ, ಅದಕ್ಕೆ ಊರಿಗೆ ಹೋಗ್ತಾ ಇದೀವಿ. ಯಾರ್ಯಾರು ಹೋಗ್ತಾ ಇದೀವಿ ಅಂದ್ರೆ ನಮ್ಮದು, ನಾನು, ಅಣ್ಣ, ಮನೋಜ. ಇಲ್ಲಿ ಲಡ್ಡು, ಲಡ್ಡು ಹಾಯ್ ಮಾಡು. ಹಾ ಹಾ ನೋಡಿ, ನನ್ನ ಮಗನೂ ವ್ಲಾಗ್ ಮಾಡ್ತಾನಪ್ಪ. ಚಾಯ್ ಮ್ಯಾನ್, ಚಾಯ್ ಮ್ಯಾನ್. ಲಡ್ಡು ಇದ್ರೆ ನಮಗೆ. ನಾನು ನಮ್ಮ ಯಜಮಾನ್ರು ರೀಲ್ಸ್ ಮಾಡೋಣ ಅಂತ ಒಂದಷ್ಟು ಸಾಂಗ್ಗಳನ್ನ ಆಡ್ತಾ ಇದ್ವಿ. ಜಸ್ಟ್ the memories ಅಂತ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನನಗೇನೋ ಗೊತ್ತಿಲ್ಲ, ಸಖತ್ ಇಷ್ಟ ಈ ಥರ ಸಾಂಗ್ ಹೊಡ್ಕೊಂಡು ಹೋಗೋಕ್ಕೆ. ಅದನ್ನೇ ವಿಡಿಯೋ ಮಾಡಿ ರೀಲ್ಸ್ ಮಾಡೋಣ ಅಂತ ಸ್ಟಿಲ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾವು ಸಾಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ನೀವು ನೋಡಿ.
ಕೇಳಲು ಏನನ್ನು ಬಯಸಲು ಇನ್ನೇನು ಗೆಳೆಯ ಎಂದು ಹೀಗೆ ಪ್ರೀತಿಸು ನನ್ನನು.
ನಿನ್ನ ಸೇರಿ
ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು. ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು.
ನನ್ನ ಪ್ರಪಂಚದ ತುಂಬ ಅವಳೇ.
ಅವನ ಪ್ರಪಂಚದ ತುಂಬ ನಾನೇ, ಮುದ್ದು ಮನಸ್ಸೆಲ್ಲ ತರಲೇ ನಿನ್ನ.
ಜೋರಾಗ್ ಹಾಡು.
ಅಲ್ಲಿಂದ ಹೊರಟಿದ್ದೆ ನಾವು ಅಮ್ಮನ ಮನೆಗೆ.
ನಿದ್ದ ಅಂತ ನಾನು ಮನೆ.
ಹಂಗೆ ನಾವು ಒಂಥರ ಡಿಫ್ರೆಂಟ್, ಎಷ್ಟು ಅಪರೂಪಕ್ಕೆ ಬರ್ತೀವಪ್ಪ ಒಂದು ಹಬ್ಬ, ಒಂದು ಮದುವೆ ಅಂತ.
ಊಟ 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 ಅಲೋಕ.
ನೋಡಿ, ಮಮ್ಮಿ ಬೈತಾರೆ, ಊರೂರು ನಿದ್ದೆ ಮಾರಿಗುಡಿ ನಿದ್ದೆ ಅಂತ, ಊರೂರು ಊಟ ಮಾರಿಗುಡಿ ನಿದ್ದೆ ಅಂತ.
ಹ್ಮ್ ಊಟ ಮಾಡಿ ಕುಡಿ ನಿದ್ದೆ ಅಂತ.
ಲಡ್ಡಮ್ಮ, ಫೈನಲಿ ನಮ್ಮ ಮಮ್ಮಿ ಮನೆಗೆ ಬಂದೆ. ಬರ್ತಿರ್ಲಿಲ್ಲ, ಮಿಸ್ ಆಗಿ ಬಂದಿದ್ದೀನಿ ಅಷ್ಟೆ. ಅಯ್ಯೋ, ಹೋಗ್ಲಿ ಪಾಪ ಆಟ ಆಡಿಸ್ಕೊಳ್ಳಿ ಅಂತಂದರೆ ಕೊಬ್ಬು ಜಾಸ್ತಿ.
ತಿಕ್ಬೇಕಾಯ್ತು ನಿಮಗೆ.
ಅಲ್ಲಿ ರೆಡಿಯಾಗಿ ಫುಲ್ ಶೆಕೆ ಶೆಕೆ ಆಗ್ತೈತೆ ಅಪ್ಪ.
ಹೋಗಿ ನೀನು ಆಗಲ್ಲ ಈಗ.
ರೆಡಿಯಾಗಿ ತಿ ಊಟ ತಿಂಡಿ ತಿಂದು ಹೊರಡೋದು ಮೇ ಬಿ ಲೇಟ್ ಆಗುತ್ತೆ.
ಅಲ್ಲಿ ಹೋಗು ಅಲ್ಲಿ.
ಹತ್ತು ಅಲ್ಲಿ ಹತ್ತು ಗಂಟೆ ಹೊರಡೋಷ್ಟೊತ್ತಿಗೆ ಹತ್ತು ಮುಕ್ಕಾಲು. ನಾನು ವೆಜ್ ತಿನ್ನೋಳು, ನಾನ್ ವೆಜ್ ಊಟಕ್ಕೆ ಏನಕ್ಕೆ ಹೋಗಿದ್ದೀನಿ ಅಂತ ನಾ ಎಲ್ಲರೂ ನಮ್ಮದು ಬೇಜಾರು ಮಾಡ್ಕೋತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹೋಗಿದ್ದು. ಆದ್ರೂ ಅಲ್ಲಿ ವೆಜ್ ಊಟ ಮಾಡಿಸಿದ್ರು. ನಾನು ನಮ್ಮ ನಾನು ನಮ್ಮ ಲಡ್ಡು ವೆಜ್ ಊಟಕ್ಕೆ ಹೋಗಿದ್ವಿ. ಹಾಗೆಯೇ ನಮ್ಮ ಫ್ಯಾಮಿಲಿ ಒಂದಷ್ಟು ಫನ್ ವೀಡಿಯೋ ಇದೆ ನೋಡಿ.
ನಗರಪ್ಪ.
ಮುಸ್
ಕೃಷ್ಣ ಸ್ಮೈಲ್ ಸ್ಮೈಲ್.
ಮುಸ್ತಫನ್ ತಮ್ಮ ಯೋಗಿಯಪ್ಪ ಅವನು.
ಲಡ್ಡುಮಾ, ಹಾಯ್ ಅಣ್ಣ, ಹಾಯ್.
ಈ ಫಿಗರ್ ಎಲ್ಲ ನೋಡಿದೀರ.
ಅವನಿಗೆ ಯೋಗಿಗೆ ಆಗುತ್ತಾಗದೆ ನೀವು ಬೇರೆ ರೇಗ್ತಾ ಇದ್ರಿ ಅವನ್ನ.
ಕಂಗೆ ಯೋ ಯೋ ಮಾಡು, ಯೋ ಯೋ ಬಾಬಾ ಯೋ. ನಾವಿಲ್ಲಿ ತುಂಬಾನೇ ಆಟ ಆಡಿದ್ವಿ. ತುಂಬಾನೇ ಆಟ ಆಡ್ಬೇಕು ಅಂದ್ರೆ ಐಸ್ ಪ್ಲೇಸ್ ಹಾಕ್ಬೇಕಲ್ವಾ?
ಇವತ್ತು ನಾವು ಕುಂಟೆಬಿಲ್ಲೆ ಆಡ್ತಾ ಇದೀವಿ.
So get start. ಹಾಯ್.
ಇವತ್ತು ನಾನು ಮತ್ತೆ ನಮ್ಮ ಅತ್ತೆ ಕುಂಟೆಬಿಲ್ಲೆ ಆಡ್ತಾ ಇದೀವಿ.
ಏ ಡೌರಾಣಿ.
ತುಲಾಸ್ ಕರ್ತ ಸೋಡ್ದೆ. ಅರೆ ಲೇಸ್ಗಲ ಗರ್ತ ಸೊಳ್ಳೆ ಹತ್ರ ಬರೀತಾತ.